ಬೆಂಗಳೂರಿನ ಜೆಟ್ಲ್ಯಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕೆ ನಟ ದರ್ಶನ್ ಸೇರಿದಂತೆ 8 ಸೆಲೆಬ್ರಿಟಿಗಳಿಗೆ ವಿಚಾರಣೆಗೆ ಬನ್ನಿ ಅಂತ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ನೋಟಿಸ್ ಅನ್ನು ಕೊಡಲಾಗಿತ್ತು. ನೋಟಿಸ್ ಹಿನ್ನೆಲೆಯಲ್ಲಿ ನಟ ದರ್ಶನ್, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ನಿರ್ದೇಶಕ ತರುಣ್ ಸುಧೀರ್, ಸಂಗೀತ ನಿರ್ದೇಶಕ ಹರಿಕೃಷ್ಣ, ನಟರಾದ
ಪೊಲೀಸ್ನವ್ರು ಏನು ನೀವೇನು ಪಬ್ಲಿಸಿಟಿಗೋಸ್ಕರ ಕೊಟ್ಟರೋ ಹೆಂಗಿದನ್ನ ನಂಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಈಗ ನಾಳೆ ಊರಲ್ಲಿರೋರೆಲ್ಲ ವಿಡಿಯೋ ಮಾಡಿ ಕಳಿಸ್ರಿ ಹೇಳ್ತೀನಿ ಪೊಲೀಸ್ ಕಮಿಷನರ್ಗೆ, ಪೊಲೀಸ್ನವ್ರಿಗೆ. ಇನ್ಮೇಲೆ ಎಲ್ಲೆಲ್ಲಿ 12 ಗಂಟೆ ಆದಮೇಲೆ 1 ಗಂಟೆ ಆದಮೇಲೆ ಪಬ್ ನಡೀತಾ ಇದೆ ಅಥವಾ ಊಟ ನಡೀತಿದೆ ಅನ್ನೋದನ್ನ ಅದು ಯಾರ್ಯಾರು ಗ್ರಾಹಕರನ್ನ ಕರೆಸ್ತಾರೆ ನೋಡೋಣ.
ಏನಂತ ಸರ್?
ಆಗ
ಆಗ ಗ್ರಾಹಕರನ್ನೇ ಕರೆಸ್ಬೇಕಲ್ಲ ಸರ್, ಇವಾಗ ಇಲ್ಲಿ ಕರೆಸಿರ್ತಾರೆ.
ಈಗ ಇಲ್ಲಿ ಕರೆಸ್ದಂಗೆ ಅಲ್ಲೂ ಕರೆಸ್ಬೇಕಲ್ಲ.
ಹೌದು, ಪಬ್ ಓನರ್ನ ಮಾತ್ರ ಅಲ್ಲ.
ಪಬ್ಬ ಹೋಟ್ಲ ಎಂಥದ ಒಂದ ನೀವು ಓನರ್ನ ಕರಿತೀರೋ ಇವ್ರನ್ನ ಎಲ್ಲ ಕಡೆ ಕರಿಬೇಕಂಗಾರೆ ಈಗ ನೀವು. ಏ ರಾಜ್ಯವ್ಯಾಪಿ ವಿಡಿಯೋ ಕಳಿಸಿ, ಒಳ್ಳೆ ಐಡಿಯಾ ಇದೆ.
ಇನ್ನು ಶುರು ಆಗತ್ತೆ, ಇನ್ನು ಶುರು ಆಗತ್ತೆ ಸರ್ ಅದು.
ಹಾಂ ಅಲ್ವಾ? If a dog bites a man it is no news. If a man bites a dog full news ಅಂತಲೇ ಹೇಳಿರೋದು.
ಸ್ಕ್ರಾಲಿಂಗು ಬ್ರೇಕಿಂಗ್,
ರಸ್ತೆ ಬದಿನಲ್ಲಿ ನೂರಾರು ಜನ ಲೋನ್ಗಳು ಗಲಾಟೆ ಮಾಡ್ಕೋಬೋದು ಅಥವಾ ಏನೋ ಚೀಟಿಂಗಲ್ಲಿ ಸಿಗಾಕೋಬೋದು, ಅದೆಲ್ಲ ದೊಡ್ಡ ಸುದ್ದಿ ಆಗಲ್ಲ. ಅದು ಏನೇನೋ ಆಗೋದು. ಯಾಕೆ ಖ್ಯಾತನಾಮರು ಸೆಲೆಬ್ರಿಟಿಗಳದ್ದು ಸುದ್ದಿ ಆಗತ್ತೆ ಅಂದರೆ ಜನ ಅವ್ರನ್ನಂಗೆ ನೋಡ್ತಿರ್ತಾರೆ, ಅದಕ್ಕೆ ಅದು ನ್ಯೂಸ್ ಆಗತ್ತೆ. ಹಾಗಿದ್ದಾಗ ನಾವೇನು ಮಾಡಬೇಕು? ನಾವೇ ಕೇರ್ಫುಲ್ಲಾಗಿ ಇದ್ಬಿಡ್ಬೇಕಪ್ಪ.
ಬ್ರೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ.
ಬೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ, ನಿಮ್ಮ ಸವಾಸನೆ ಬೇಡ ಕಣೆ ಅಂತಂದ್ರೆ ನಮ್ಮ ನಾವೇ ಇರಬೇಕು. ಇಲ್ಲಿ ಅತ್ಯಂತ ಖ್ಯಾತನಾಮರಾದವರಿಗೆ ಎರಡು ರೀತಿಯ ಗೌರವಗಳಿರುತ್ತೆ ಜನರಿಂದ. ನಂಬರ್ 1, ಅವರು ಖ್ಯಾತನಾಮರಾಗಲು ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ, ಅವ್ರ ಮೇಲೆ ಭಾಳ ಗೌರವ, ಪ್ರೀತಿ, ಪೂಜೆ ಮಾಡುವಂತಹ ಸನ್ನಿವೇಶ, ಅವರನ್ನೇ ನನ್ನ ಹೀರೋ, ಅವರೇ ನನ್ನ ಮಾದರಿ ಎಂದು ಪರಿಭಾವಿಸಿ ಭ್ರಮಿಸುವಂತಹ ಜನಗಳು ಇರ್ತಾರೆ.
ಅದನ್ನು ಗೌರವಿಸ್ತಾರೆ ಇರ್ತಾರೆ. ಹಾಂ
ಎರಡನೆಯ ಭಾಗದಲ್ಲಿ ಅವ್ರುಗಳಿಗಿರೋ ಗೌರವ ಯಾವುದು ಅಂತಂದರೆ, ನಾನು ಹೇಳ್ತಿರೋದು ಶ್ರೀಸಾಮಾನ್ಯರಿಗೆಲ್ಲ ಇರಲ್ಲ ಈ ಅವಕಾಶ.
ಹ್ಞೂ ಹ್ಞೂ
ಸೆಲೆಬ್ರಿಟಿ ಖ್ಯಾತನಾಮರಾಗ್ತಾರೆ ಯಾವುದೇ ಫೀಲ್ಡಲ್ಲಿರಲಿ, ಫಿಲಮ್ಮೋ, ಕ್ರಿಕೆಟೋ, ಪಾಲಿಟಿಕ್ಸೋ, ಡ್ಯಾಶೋ ಡ್ಯಾಶೋ.
ಹೌದು,
ಎರಡನೇದು ಯಾವುದು ಗೌರವ ಅವ್ರಿಗೆ ಸಿಗೋದು ಅಂತಂದರೆ, ಅವರ ವೈಯಕ್ತಿಕ ಜೀವನದಲ್ಲೂ ಅವರು ಪರಿಪಾಲನೆ ಮಾಡುವಂತಹ ರೀತಿ, ನಡ್ಕೊಳ್ಳೋ ರೀತಿಗಳು, ರಿವಾಜುಗಳು, ಇವೆಲ್ಲವೂ ಅವ್ರಿಗೆ ಇನ್ನೊಂದು ಗೌರವವನ್ನು ತರುತ್ತೆ.
ರೋಲ್ ಮಾಡೆಲ್ಗಳಾಗಿರ್ಬೇಕು. ಓಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.